ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ ಈ ಪಾಠದ ವಿಡಿಯೋಗಳನ್ನು ಮಾಡಿದ್ದೀನಿ. ಆ ಒಂದು ವಿಡಿಯೋಗಳ ಲಿಂಕ್ ಅನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನ್ ನಲ್ಲಿ ಕೊಡ್ತೀನಿ. ಆ ಒಂದು ವಿಡಿಯೋಗಳನ್ನ ನೋಡಿ ಅಂತ ಹೇಳುತ್ತಾ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡ್ರಂತ ಹೇಳುತ್ತಾ ಈ ಒಂದು ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಎಲ್ಲ ಆಮ್ಲ ಮತ್ತು ಪ್ರತ್ಯಾಮ್ಲಗಳಲ್ಲಿ ಸಾಮಾನ್ಯವಾಗಿರುವುದೇನು ಅಂದ್ರ ಎಲ್ಲ ಆಮ್ಲಗಳಲ್ಲಿ ಮತ್ತು ಎಲ್ಲಾ ಪ್ರತ್ಯಾಮ್ಲಗಳಲ್ಲಿ ಸಾಮಾನ್ಯವಾಗಿರುವುದೇನು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ನೋಡೋಣ. ಅದಕ್ಕೆ ಏನದ ಅಂತ ನಿಮಗೆ ಒಂದು ಚಟುವಟಿಕೆಯನ್ನ ಕೊಟ್ಟಿರ್ತಕ್ಕಂಥ ಅದು 2.8 ಅಂತಕ್ಕಂಥ ಚಟುವಟಿಕೆ. ಈ ಒಂದು ಚಟುವಟಿಕೆಯಲ್ಲಿ ಈ ಒಂದು ಚಿತ್ರವನ್ನು ಕೊಟ್ಟಿರ್ತಕ್ಕಂಥದ್ದು. ಚಿತ್ರದಲ್ಲಿ ಕೊಟ್ಟಿರುವಂತೆ ಉಪಕರಣಗಳನ್ನ ಏನ್ ಮಾಡ್ಬೇಕಂದ್ರ ಜೋಡಿಸ್ಬೇಕು. ಈ ರೀತಿ ಏನದಂತ ಉಪಕರಣಗಳನ್ನ ಜೋಡಿಸಿ ಈ ಒಂದು ಚಿತ್ರದ ಹೆಸರು ನೀರಿನಲ್ಲಿ ಆಮ್ಲೀಯ ದ್ರಾವಣ ವಿದ್ಯುತ್ ಪ್ರವಹಿಸುತ್ತಿರುವುದು. ಈ ಒಂದು ಚಿತ್ರ ಕೂಡ ಏನದಂತರ ಪರೀಕ್ಷೆಯಲ್ಲಿ ನಿಮಗ 2 ಅಂಕಗಳಿಗೆ ಏನದಂತರ ಕೇಳಬಹುದು. ಆದ್ದರಿಂದ ಈ ಒಂದು ಚಿತ್ರನ ಕೂಡ ಏನದಂತರ ಸರಿಯಾಗಿ ಪ್ರಾಕ್ಟೀಸ್ ಮಾಡಬೇಕು. ಸರಿಯಾಗಿ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತವಾಗಿ ನೀವು ಏನ್ ಮಾಡ್ಬೋದು ಅಂತಾರ ಪೂರ್ಣ ಅಂಕಗಳನ್ನ ಪಡೆದುಕೊಳ್ಳಬಹುದು. ಆದ್ದರಿಂದ ಚಿತ್ರದಲ್ಲಿ ತೋರಿಸಿರುವಂತೆ ಉಪಕರಣಗಳನ್ನು ಜೋಡಿಸಿ ನಂತರ ಈ ಒಂದು ದ್ರಾವಣಗಳನ್ನ ತೆಗೆದುಕೊಳ್ಳಬೇಕು. ಆ ದ್ರಾವಣಗಳು ಯಾವ ಅಂತಾರ ಹೈಡ್ರೋಕ್ಲೋರಿಕ್ ಆಮ್ಲ, ಸಲ್ಫರಿಕ್ ಆಮ್ಲ, sodium hydroxide, potassium hydroxide, glucose ಮತ್ತು ಆಲ್ಕೋಹಾಲ್ ಅಂದ್ರೆ ಮದ್ಯಸಾರ. ಈ ಒಂದು ದ್ರಾವಣಗಳನ್ನು ತೆಗೆದುಕೊಂಡು ಒಂದೊಂದ್ ಏನ್ ಮಾಡ್ಬೇಕಂದ್ರ ಪರೀಕ್ಷೆ. ಅದಕ್ಕೆ ಏನಂತಾರ ಫಸ್ಟ್ ಈ ಒಂದು ಬೀಕರದಲ್ಲಿ ಏನ್ ಮಾಡ್ಬೇಕಂತಾರ ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಹಾಕ್ಬೇಕು. ಹೈಡ್ರೋಕ್ಲೋರಿಕ್ ಆಮ್ಲವನ್ನ ಹಾಕಿ ಇಲ್ಲಿ ಏನದ ಅಂತಾರ ಸ್ವಿಚ್ ಅನ್ನ ಆನ್ ಮಾಡಿ ಬ್ಯಾಟರಿ ಮೂಲಕ ವಿದ್ಯುತ್ ಅನ್ನ ಹಾಯಿಸಬೇಕು. ವಿದ್ಯುತ್ ಅನ್ನ ಹಾಯಿಸಿದಾಗ ಈ ಒಂದು ಬಲ್ಬ್ ಬೆಳಗ್ತದ ಅಥವಾ ಬೆಳಗೋದಿಲ್ಲ ವೀಕ್ಷಿಸಬೇಕು. ಅವಾಗ ಏನದ ಅಂತಾರ ಈ ಒಂದು ಬಲ್ಬ್ ಏನದ ಅಂತಾರ ಬೆಳಗುತ್ತದೆ. ಬಲ್ಬ್ ಏನದ ಅಂತಾರ ಬೆಳಗುತ್ತದೆ. ಯಾವಾಗ ಹೈಡ್ರೋಕ್ಲೋರಿಕ್ ಆಮ್ಲನ ಹಾಕಿ ಸ್ವಿಚ್ ಅನ್ನು ಆನ್ ಮಾಡಿ ಬ್ಯಾಟರಿ ಮೂಲಕ ವಿದ್ಯುತ್ ಅನ್ನ ಹಾಯಿಸಿದಾಗ ಅವಾಗ ಏನದ ಅಂತಾರ ಬಲ್ಬ್ ಬೆಳಗ್ತದ ಅಥವಾ ಬೆಳಗೋದಿಲ್ಲ. ವೀಕ್ಷಿಸಿದಾಗ ಅವಾಗ ಏನದ ಅಂತಾರ ಬಲ್ಬ್ ಬೆಳಗುತ್ತದೆ. ಅದು ಯಾಕೆ ಬೆಳಗುತ್ತದೆ ಅಂತಾರ ಏಕೆ ಬೆಳಗುತ್ತದೆ ಅಂತ ಹೇಳಿ ಕೇಳ್ಬೋದು. ಏಕೆ ಅಂತಾರ ಇಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ H+ ಮತ್ತು Cl- ಆಯನಗಳಾಗಿ ಏನದ ಅಂತಾರ ವಿಭಜನೆ ಆಗುತ್ತದೆ.
ಈಗ ಹೈಡ್ರೋಕ್ಲೋರಿಕ್ ಆಮ್ಲವನ್ನ ತೆಗಿಬೇಕು. ತೆಗೆದು ಏನ್ ಮಾಡ್ಬೇಕಂತಾರೆ ಸಲ್ಫರಿಕ್ ಆಮ್ಲವನ್ನ ಹಾಕ್ಬೇಕು. ಈ ಒಂದು ಬೀಕರ್ ನಲ್ಲಿ ಸಲ್ಫರಿಕ್ ಆಮ್ಲವನ್ನ ಹಾಕ್ಬೇಕು. ಸಲ್ಫರಿಕ್ ಆಮ್ಲವನ್ನ ಹಾಕಿ ಸ್ವಿಚ್ ಅನ್ನ ಆನ್ ಮಾಡಿ ಬ್ಯಾಟರಿಯ ಮೂಲಕ ವಿದ್ಯುತ್ ಅನ್ನ ಹಾಯಿಸಬೇಕು. ವಿದ್ಯುತ್ ಅನ್ನ ಹಾಯಿಸಿದಾಗ ಅವಾಗ ಬಲ್ಬ್ ಬೆಳಗ್ತದ ಅಥವಾ ಬೆಳಗೋದಿಲ್ಲ ಅನ್ನೋದನ್ನ ವೀಕ್ಷಿಸಬೇಕು. ಅವಾಗ ಏನದ ಅಂತಾರೆ ಬಲ್ಬ್ ಬೆಳಗುತ್ತದೆ. ಅದು ಯಾಕೆ ಬೆಳಗ್ತದ ಅಂತ ಹೇಳಿ ಅಂತಾರೆ ಕೇಳಬಹುದು. ಏಕೆಂದ್ರೆ ಇಲ್ಲಿ ಏನದ ಅಂತಾರೆ H+ ಮತ್ತು SO4- ಆಯನುಗಳು ಏನದ ಅಂತಾರೆ ವಿಭಜನೆ ಆಗುತ್ತವೆ. ಆದ್ದರಿಂದ ಬಲ್ಬ್ ಏನದ ಅಂತಾರೆ ಬೆಳಗುತ್ತದೆ. ನೆಕ್ಸ್ಟ್ ಏನದ ಅಂತಾರೆ ಸಲ್ಫರಿಕ್ ಆಮ್ಲವನ್ನು ತೆಗಿಬೇಕು. ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನ ಹಾಕ್ಬೇಕು. ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಹಾಕಿ ಸ್ವಿಚ್ ಅನ್ನು ಆನ್ ಮಾಡಿ ಬ್ಯಾಟರಿಯ ಮೂಲಕ ವಿದ್ಯುತ್ ಅನ್ನ ಹಾಯಿಸಬೇಕು. ವಿದ್ಯುತ್ ಅನ್ನ ಹಾಯಿಸಿದಾಗ ಅವಾಗ ಬಲ್ಬ್ ಬೆಳಗ್ತದ ಅಥವಾ ಬೆಳಗೋದಿಲ್ಲ ಅನ್ನೋದನ್ನ ವೀಕ್ಷಿಸಬೇಕು. ಅವಾಗ ಏನದ ಅಂತಾರ ಬಲ್ಬ್ ಏನಾಗ್ತದ ಅಂತಾರ ಅದು ಬೆಳಗುತ್ತದೆ. ಏಕೆಂದರೆ ಇಲ್ಲಿ ಕೂಡ ಏನದ ಅಂತ ಏಕೆ ಅಂತ ಪ್ರಶ್ನೆ ಕೇಳಬಹುದು. Na+ ಮತ್ತು OH- ಆಯನಗಳು ಏನದ ಅಂತಾರ ಬಿಡುಗಡೆ ಆಗುತ್ತವೆ. ಆದ್ದರಿಂದ ಬಲ್ಬ್ ಏನದ ಅಂತಾರ ಬೆಳಗುತ್ತದೆ. ನೆಕ್ಸ್ಟ್ ಏನಂತಾರೆ ಇದನ್ನು ತೆಗೆದು ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಸೇರಿಸಬೇಕು. ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ದ್ರಾವಣವನ್ನು ಸೇರಿಸಿ ಸ್ವಿಚ್ ಅನ್ನು ಆನ್ ಮಾಡಿ ಬ್ಯಾಟರಿ ಮೂಲಕ ವಿದ್ಯುತ್ ಅನ್ನು ಹಾಯಿಸಿದಾಗ ಅವಾಗ ಈ ಒಂದು ಬಲ್ಬ್ ಬೆಳಗ್ತದ ಅಥವಾ ಬೆಳಗೋದಿಲ್ಲ ಅನ್ನೋದನ್ನ ವೀಕ್ಷಿಸಬೇಕು. ಅವಾಗ ಏನದ ಅಂತಾರೆ ಈ ಒಂದು ಬಲ್ಬ್ ಏನಾಗ್ತದ ಅಂತಾರ ಅದು ಬೆಳಗುತ್ತದೆ. ಏಕೆಂದರೆ ಇಲ್ಲಿ K+ OH- ಆಯನಗಳು ಏನದ ಅಂತಾರ ಬಿಡುಗಡೆ ಆಗುತ್ತವೆ. ಆದ್ದರಿಂದ ಯಾವುದೇ ಒಂದು ಆಮ್ಲ ಇರ್ಬೋದು ಅಥವಾ ಯಾವುದೇ ಒಂದು ಪ್ರತ್ಯಾಮ್ಲ ಇರ್ಬೋದು, ಈ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಮೂಲಕ ವಿದ್ಯುತ್ತನ್ನು ಹಾಯಿಸಿದಾಗ ಅವಾಗ ಏನದ ಬಲ್ಬ್ ಬೆಳಗುತ್ತದೆ. ಆಮ್ಲ ಮತ್ತು ಪ್ರತ್ಯಾಮ್ಲ, ಈಗ ಇದು ಸೋಡಿಯಂ, ಇದು ಏನದ ಹೈಡ್ರೋಕ್ಲೋರಿಕ್ ಆಮ್ಲ ಮತ್ತು ಸಲ್ಫರಿಕ್ ಆಮ್ಲ, ಇವೇನವ ಅಂತ ಎರಡು ಆಮ್ಲ, ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಇವೆ ಎರಡು ಏನವ ಅಂತ ಪ್ರತ್ಯಾಮ್ಲಗಳು. ಆದ್ದರಿಂದ ಯಾವುದೇ ಆಮ್ಲದ ಮೂಲಕ ಮತ್ತು ಯಾವುದೇ ಪ್ರತ್ಯಾಮ್ಲದ ಮೂಲಕ ವಿದ್ಯುತ್ತನ್ನು ಹಾಯಿಸಿದಾಗ ಅವಾಗ ಏನದ ಅಂತಾರೆ ಬಲ್ಬ್ ಬೆಳಗುತ್ತದೆ. ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಮೂಲಕ ವಿದ್ಯುತ್ತನ್ನು ಹಾಯಿಸಿದಾಗ ಬಲ್ಬ್ ಬೆಳಗುತ್ತದೆಯೋ ಅಥವಾ ಬೆಳಗೋದಿಲ್ಲವೋ ಅದು ಏಕೆ ಅಂತ ಹೇಳಿ ಕೇಳಬಹುದು. ಇದರ ಮೂಲಕ ವಿದ್ಯುತ್ತನ್ನು ಹಾಯಿಸಿದಾಗ ಬಲ್ಬ್ ಬೆಳಗುತ್ತದೆ. ಏಕೆಂದರೆ H+ ಮತ್ತು Cl- ಆಯನಗಳು ವಿಭಜನೆ ಆಗುತ್ತವೆ. ನಂತರ ಧನ ಮತ್ತು ಋಣ ಆಯನಗಳು ವಿಭಜನೆ ಆಗುತ್ತವೆ. ಆದ್ದರಿಂದ ಇಲ್ಲಿ ಬಲ್ಬ್ ಏನದ ಅದು ಬೆಳಗುತ್ತದೆ. ನೆಕ್ಸ್ಟ್ ಏನಂತಂದ್ರೆ ಇದನ್ನು ತೆಗೆದು ನಂತರ ಏನ್ ಮಾಡ್ಬೇಕಂದ್ರೆ ಗ್ಲುಕೋಸ್ ಅನ್ನ ಹಾಕ್ಬೇಕು. ಗ್ಲುಕೋಸ್ ದ್ರಾವಣವನ್ನು ಹಾಕಿ ಸ್ವಿಚ್ ಅನ್ನ ಆನ್ ಮಾಡಿ ಬ್ಯಾಟರಿ ಮೂಲಕ ವಿದ್ಯುತ್ ಅನ್ನ ಹಾಯಿಸಬೇಕು. ಬಲ್ಬ್ ಬೆಳಗ್ತದ ಅಥವಾ ಬೆಳಗೋದಿಲ್ಲ ಅನ್ನೋದನ್ನು ವೀಕ್ಷಿಸಬೇಕು. ಅವಾಗ ಏನದಂತರ ಬಲ್ಬ್ ಬೆಳಗೋದಿಲ್ಲ.
ಬೆಳಗುವುದಿಲ್ಲ. ಬಲ್ಬ್ ಏನದ ಅಂತಾರ ಬೆಳಗುವುದಿಲ್ಲ. ಯಾಕೆ ಬೆಳಗೋದಿಲ್ಲ ಅಂತಾರ, ಇದು ನೀರಿನ ಉಪಸ್ಥಿತಿಯಲ್ಲಿ H+ ಅಯನಗಳಾಗಿ ಏನದ ಅಂತಾರ ವಿಭಜನೆ ಆಗೋದಿಲ್ಲ ಅಂತರ ಅಯನಗಳು ವಿಭಜನೆ ಆಗೋದಿಲ್ಲ. ನೆಕ್ಸ್ಟ್ ಏನದ ಅಂತಾರ ಆಲ್ಕೋಹಾಲ್ ಅನ್ನ ಹಾಕ್ಬೇಕು. ಆಲ್ಕೋಹಾಲ್ ಅನ್ನ ಹಾಕಿ ನಂತರ ಸ್ವಿಚ್ ಆನ್ ಮಾಡಿ ಬ್ಯಾಟರಿ ಮೂಲಕ ವಿದ್ಯುತ್ ಅನ್ನ ಹಾಯಿಸ್ಬೇಕು. ಅವಾಗ ಬಲ್ಬ್ ಬೆಳಗ್ತದ ಅಥವಾ ಬೆಳಗೋದಿಲ್ಲ ಅನ್ನೋದನ್ನ ವೀಕ್ಷಿಸ್ಬೇಕು. ಅವಾಗ ಏನದ ಅಂತಾರ ಬಲ್ಬ್ ಬೆಳಗೋದಿಲ್ಲ. ಏಕೆಂದರೆ ಇಲ್ಲಿ ಏನದ ಅಂತಾರ ನೀರಿನ ಉಪಸ್ಥಿತಿಯಲ್ಲಿ ಆಯನುಗಳು ಅಂತಾರ ಹೈಡ್ರೋಜನ್ ಆಯನುಗಳು ಏನದ ಅಂತಾರ ವಿಭಜನೆ ಆಗುವುದಿಲ್ಲ. ಆದ್ದರಿಂದ ಇವುಗಳಲ್ಲಿ ಅಂದ್ರೆ ಆಲ್ಕೋಹಾಲ್ ಮತ್ತು ಗ್ಲುಕೋಸ್ ನಲ್ಲಿ ಏನದ ಅಂತಾರ ಬಲ್ಬ್ ಬೆಳಗೋದಿಲ್ಲ. ಆದ್ರ ಆಮ್ಲ ಮತ್ತು ಪ್ರತ್ಯಾಮ್ಲಗಳ ಮೂಲಕ ವಿದ್ಯುತ್ತನ್ನ ಹಾಯಿಸಿದಾಗ ಅವಾಗ ಏನದ ಅಂತಾರ ಬಲ್ಬ್ ಬೆಳಗುತ್ತದೆ. ನೆಕ್ಸ್ಟ್ ಏನದ ಅಂತಾರ ನೀರಿನಲ್ಲಿ ಆಮ್ಲ ಅಥವಾ ಪ್ರತ್ಯಾಮ್ಲ ದ್ರಾವಣಗಳಿಗೆ ಏನಾಗುತ್ತದೆ ಅಂತದ. ಆಮ್ಲ ಮತ್ತು ಪ್ರತ್ಯಾಮ್ಲ ದ್ರಾವಣಗಳಿಗೆ ನೀರಿನಲ್ಲಿ ಏನಾಗುತ್ತದೆ ಅಂತಾರೆ ಅದಕ್ಕೊಂದು ಚಟುವಟಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ ಚಟುವಟಿಕೆ ಏನದ ಅಂತಾರ 2.9. ಈ ಒಂದು ಚಟುವಟಿಕೆಯಲ್ಲಿ ಏನ್ ಕೊಟ್ಟಿಲ್ಲ ಅಂತಾರ ಒಂದು ಪ್ರಣಾಳವನ್ನ ತೆಗೆದುಕೊಂಡು ಆ ಒಂದು ಪ್ರಣಾಳಕ್ಕೆ ಏನ್ ಮಾಡ್ಬೇಕಂದ್ರ ಶುಷ್ಕವಾಗಿರ್ತಕ್ಕಂಥ ಸೋಡಿಯಂ ಕ್ಲೋರೈಡ್ ಅನ್ನ ಸೇರಿಸ್ಬೇಕು. ಶುಷ್ಕವಾಗಿರ್ತಕ್ಕಂಥ ಸೋಡಿಯಂ ಕ್ಲೋರೈಡ್ ಅನ್ನ ಹಾಕಿ ಅದಕ್ಕೆ ಏನದ ಅಂತಾರ ಸಲ್ಫರಿಕ್ ಆಮ್ಲವನ್ನ ಸೇರಿಸ್ಬೇಕು. ಸಲ್ಫರಿಕ್ ಆಮ್ಲವನ್ನ ಹಾಕ್ಬೇಕು. ಸಲ್ಫರಿಕ್ ಆಮ್ಲವನ್ನ ಹಾಕಿದಾಗ ಅವಾಗ ಏನದ ಅಂತಾರ ಇಲ್ಲಿ ಒಂದು ಅನಿಲ ಬಿಡುಗಡೆ ಆಗ್ತದ. ಆ ಬಿಡುಗಡೆ ಆಗಿರ್ತಕ್ಕಂಥ ಅನಿಲವನ್ನ ಏನ್ ಮಾಡ್ಬೇಕಂತಾರ ನಿರ್ಗಮ ನಳಿಕೆಯ ಮೂಲಕ ಏನದ ಅಂತಾರ ಅದನ್ನ ಹೊರಗಡೆ ತೆಗಿಬೇಕು. ಹೊರಗಡೆ ಬಂದಾಗ ಅವಾಗ ಏನದ ಅಂತಾರ ಶುಷ್ಕವಾಗಿರ್ತಕ್ಕಂಥ ನೀಲಿ ಲಿಟ್ಮಸ್ ಕಾಗದವನ್ನ ಆ ಒಂದು ಅನಿಲದ ಸಮೀಪಕ್ಕೆ ತರಬೇಕು. ಶುಷ್ಕವಾಗಿರ್ತಕ್ಕಂಥ ನೀಲಿ ಲಿಟ್ಮಸ್ ಕಾಗದವನ್ನ ಈ ಒಂದು ಅನಿಲವನ್ನು ಬಿಡುಗಡೆ ಆಗ್ತದ. ಆ ಒಂದು ಅನಿಲ ಯಾವ್ದ ಅಂತಾರ ಹೈಡ್ರೋಜನ್ ಕ್ಲೋರೈಡ್ ಅನಿಲ. ಯಾವ ಅನಿಲವನ್ನ ಬಿಡುಗಡೆ ಆಗ್ತದ ಅಂತಾರ ಅದು ಹೈಡ್ರೋಜನ್ ಕ್ಲೋರೈಡ್ ಅನಿಲ ಏನದ ಅಂತಾರ ಬಿಡುಗಡೆ ಆಗುತ್ತದೆ. ಆ ಬಿಡುಗಡೆ ಆಗಿರ್ತಕ್ಕಂಥ ಹೈಡ್ರೋಜನ್ ಕ್ಲೋರೈಡ್ ಅನಿಲದ ಸಮೀಪದಲ್ಲಿ ಶುಷ್ಕವಾಗಿರ್ತಕ್ಕಂಥ ನೀಲಿ ಲಿಟ್ಮಸ್ ಕಾಗದವನ್ನು ತಂದಾಗ ಅದು ಯಾವ ಬಣ್ಣಕ್ಕೆ ಬದಲಾಗುತ್ತೆ ಅಂತ ಹೇಳಿ ಕೇಳ್ಬೋದು. ಅದು ಯಾವುದೇ ಬಣ್ಣಕ್ಕೆ ಬದಲಾವಣೆ ಆಗೋದಿಲ್ಲ. ನೀಲಿ ಲಿಟ್ಮಸ್ ಕಾಗದ ಯಾವುದೇ ಬಣ್ಣಕ್ಕೆ ಬದಲಾವಣೆ ಆಗೋದಿಲ್ಲ. ಏಕೆಂದರೆ ಅದು ಏನದ ಅಂತಾರ H+ ಅಯನಗಳು ಏನದ ಅಂತ ವಿಭಜನೆ ಆಗೋದಿಲ್ಲ. ಆದ್ರ ಅದೇನದ ಅಂತಾರ ನೀಲಿ ಲಿಟ್ಮಸ್ ಕಾಗದವು ಒದ್ದೆ ಆಗಿದ ನೀಲಿ ಲಿಟ್ಮಸ್ ಕಾಗದ ಅಂದ್ರೆ ಇದನ್ನೇ ಕಾಗದ ಏನ್ ಮಾಡ್ಬೇಕಂದ್ರೆ ನೀರಿನಲ್ಲಿ ಅದ್ಬೇಕು. ನೀರಿನಲ್ಲಿ ಅದ್ದಿ ನಂತರ ಈ ಒಂದು ಅನಿಲದ ಸಮೀಪಕ್ಕೆ ತಂದಾಗ ಅವಾಗ ಏನದ ಅಂತಾರ ನೀಲಿ ಲಿಟ್ಮಸ್ ಕಾಗದವು ಅದು ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ಏಕೆ ಅಂತ ಹೇಳಿ ಕೇಳ್ಬೋದು. ಏಕೆಂದ್ರೆ ನೀರಿನ ಉಪಸ್ಥಿತಿಯಲ್ಲಿ ಅದೇನ್ ಮಾಡ್ತೇವೆ ಅಂತಾರೆ H+ ಅಯನಗಳನ್ನ ವಿಭಜನೆ ಮಾಡ್ತೀವಿ.
ಮೊದಲು ಏನದ ಅಂತಾರ ಫಸ್ಟಿಗೆ ಶುಷ್ಕವಾಗಿರ್ತಕ್ಕಂತ ನೀಲಿ ಲಿಟ್ಮಸ್ ಕಾಗದ ಇತ್ತು, ಅದು ಕೆಂಪು ಬಣ್ಣಕ್ಕೆ ಬದಲಾವಣೆ ಆಗೋದಿಲ್ಲ. ಏಕೆಂದರೆ ಅಲ್ಲಿ ನೀರಿಲ್ಲ, ಆದ್ದರಿಂದ ಅಲ್ಲಿ H+ ಅಯನಗಳು ಬಿಡುಗಡೆ ಆಗುವುದಿಲ್ಲ, ಆದ್ದರಿಂದ ಅದು ಕೆಂಪು ಬಣ್ಣಕ್ಕೆ ಬದಲಾವಣೆ ಆಗುವುದಿಲ್ಲ. ಆದ್ರ ಸೆಕೆಂಡ್ ಸಲ ಏನದ ಅಂತಾರ ಅದೇ ನೀಲಿ ಲಿಟ್ಮಸ್ ಕಾಗದವು ನೀರಿನಲ್ಲಿ ಅದ್ದಿ ನಂತರ ಈ ಒಂದು ಅನಿಲದ ಸಮೀಪಕ್ಕೆ ತಂದಾಗ ಆ ನೀಲಿ ಲಿಟ್ಮಸ್ ಕಾಗದವು ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ಏಕೆ ಅಂತ ಹೇಳಿ ಕೇಳಬಹುದು. ಏಕೆಂದರೆ ಅಲ್ಲಿ ನೀರಿನ ಉಪಸ್ಥಿತಿಯಲ್ಲಿ H+ ಅಯನಗಳು ಏನದ ಅಂತಾರ ಬಿಡುಗಡೆ ಆಗುತ್ತವೆ. ಆದ್ದರಿಂದ ಆ ನೀಲಿ ಲಿಟ್ಮಸ್ ಕಾಗದವು ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ನೆಕ್ಸ್ಟ್ ಏನದ ಅಂತಾರ ಇದಕ್ಕೊಂದು ರಾಸಾಯನಿಕ ಸಮೀಕರಣವನ್ನು ಬರೀರಿ ಅಂತ ಹೇಳಿ ಕೇಳಬಹುದು. ಅದಕ್ಕೆ ಏನದ ಅಂತಾರ ಸೋಡಿಯಂ ಕ್ಲೋರೈಡ್, ಸಲ್ಫರಿಕ್ ಆಮ್ಲ ಅವು ಎರಡು ವರ್ತಿಸಿದಾಗ ಸೋಡಿಯಂ ಹೈಡ್ರೋಜನ್ ಸಲ್ಫೇಟ್ ಜೊತೆಗೆ ಏನದ ಅಂತಾರ ಹೈಡ್ರೋಜನ್ ಕ್ಲೋರೈಡ್ ಅನಿಲ ಇದು ಏನದ ಅಂತಾರ ಬಿಡುಗಡೆ ಆಗ್ತದ. ಈ ಒಂದು ಸಮೀಕರಣ ಕೂಡ ಏನದ ಅಂತ 1 ಮಾರ್ಕ್ಸ್ ಕೇಳಬಹುದು. ಇದು ಏಕೆಂದರೆ ಅಂತ ಹೇಳಿ ಅದನ್ನು ಕೂಡ 1 ಮಾರ್ಕ್ಸ್ ಕೇಳಬಹುದು. ಯಾವ ಬಣ್ಣಕ್ಕೆ ಬದಲಾಗುತ್ತದೆ, ಅದನ್ನ ಏಕೆ ಬದಲಾಗುತ್ತೆ ಅಂತ ಹೇಳಿ ಅದನ್ನು ಕೂಡ 1 ಮಾರ್ಕ್ಸ್ ಕೇಳಬಹುದು. ಅದ ಏನ್ ಮಾಡ್ಬೇಕಂದ್ರ ನೋಡ್ಕೊಳ್ಬೇಕು. ಇದೇ ಚಟುವಟಿಕೆಯಲ್ಲಿ ನಿಮಗೆ ಏನದ ಅಂತ ಈ ಒಂದು ಪ್ರಶ್ನೆಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಪ್ರಶ್ನೆ ಏನದ ಅಂತಾರ ಶುಷ್ಕ ಹೈಡ್ರೋಜನ್ ಕ್ಲೋರೈಡ್ ಅನಿಲ ಅದರ ಸಮೀಪದಲ್ಲಿ ನೀಲಿ ಲಿಟ್ಮಸ್ ಕಾಗದವನ್ನ ತಂದಾಗ ಅದು ಯಾವ ಬಣ್ಣಕ್ಕೆ ಬದಲಾಗುತ್ತದೆ ಅಂತ ಹೇಳಿ ಕೇಳಬಹುದು. ಅದು ಯಾವುದೇ ಬಣ್ಣಕ್ಕೆ ಬದಲಾವಣೆ ಆಗುವುದಿಲ್ಲ. ಯಾಕಂತಾರ ಅದು ಶುಷ್ಕ ಅದ, ಶುಷ್ಕ ಅಂತಾರ ಒಣಗಿರ್ತಕ್ಕಂಥದ್ದು, ಅದರಲ್ಲಿ ನೀರಿಲ್ಲ. ಆದ್ದರಿಂದ ನೀಲಿ ಲಿಟ್ಮಸ್ ಕಾಗದವನ್ನ ಇದರ ಸಮೀಪದಲ್ಲಿ ತಂದಾಗ ಅದು ಯಾವುದೇ ಬಣ್ಣಕ್ಕೆ ಬದಲಾವಣೆ ಆಗುವುದಿಲ್ಲ. ಎರಡನೇದು ಏನದ ಅಂತಾರ ಹೈಡ್ರೋಜನ್ ಕ್ಲೋರೈಡ್ ದ್ರಾವಣ. ಹೈಡ್ರೋಜನ್ ಕ್ಲೋರೈಡ್ ದ್ರಾವಣ ಅಂತಾರ ಅಲ್ಲಿ ನೀರದ. ಅವಾಗ ಇದರ ಸಮೀಪದಲ್ಲಿ ನಾವು ನೀಲಿ ಲಿಟ್ಮಸ್ ಕಾಗದವನ್ನು ತಂದಾಗ ಅದು ಕೆಂಪು ಬಣ್ಣಕ್ಕೆ ಬದಲಾಗುತ್ತದೆ. ಏಕೆಂದರೆ ಅಲ್ಲಿ ನೀರಿನ ಉಪಸ್ಥಿತಿಯಲ್ಲಿ H+ ಅಯನಗಳು ವಿಭಜನೆ ಆಗುತ್ತವೆ. ಆದ್ದರಿಂದ ಆ ನೀಲಿ ಲಿಟ್ಮಸ್ ಕಾಗದವು ಅದು ಕೆಂಪು ಬಣ್ಣಕ್ಕೆ ಅಂತರ ಬದಲಾಗುತ್ತದೆ. ಆದ್ದರಿಂದ ಆಮ್ಲಗಳು ನೀರಿನಲ್ಲಿ ಕರಗಿದಾಗ H+ ಅಥವಾ H3O+ ಅಯನುಗಳು ಏನದ ವಿಭಜನೆ ಆಗುತ್ತವೆ. ಅಂದ್ರೆ ಆಮ್ಲಗಳು ನೀರಿನಲ್ಲಿ ಕರಗಿದಾಗ H+ ಅಥವಾ H3O+ ಏನದ ನಂತರ ಅಯನುಗಳು ಏನದ ನಂತರ ಬಿಡುಗಡೆ ಆಗುತ್ತವೆ. ಆದ್ದರಿಂದ ಅದೇ ಪ್ರತ್ಯಾಮ್ಲಗಳು ಅಂದ್ರೆ ಸೋಡಿಯಂ ಹೈಡ್ರಾಕ್ಸೈಡ್ ನೀರಿನಲ್ಲಿ ಏನದ ಅಂತರ ಕರಗಿದಾಗ Na+ OH- ಅಯನುಗಳು ಏನದ ಅಂತರ ಬಿಡುಗಡೆ ಆಗುತ್ತವೆ. ಅದೇ ರೀತಿ ಏನದ ಅಂತಾರ ಪೊಟ್ಯಾಸಿಯಂ ಹೈಡ್ರಾಕ್ಸೈಡ್ ಇದು ನೀರಿನಲ್ಲಿ ಕರಗಿದಾಗ K+ OH- ಅಯನುಗಳು ಬಿಡುಗಡೆ ಆಗುತ್ತವೆ. ಅದೇ ರೀತಿ ಮ್ಯಾಗ್ನೀಷಿಯಂ ಹೈಡ್ರಾಕ್ಸೈಡ್ ನೀರಿನಲ್ಲಿ ಕರಗಿದಾಗ Mg2+ 2OH- ಇಲ್ಲಿ ಏನದ ಅಂತಾರ ಅಯನಗಳು ಏನದ ಅಂತಾರ ಬಿಡುಗಡೆ ಆಗುತ್ತವೆ. ಆದ್ದರಿಂದ ಪ್ರತ್ಯಾಮ್ಲಗಳು ನೀರಿನಲ್ಲಿ ಕರಗಿದಾಗ ಏನಾಗ್ತವ ಅಂತಾರ OH- ಅಯನಗಳು ಬಿಡುಗಡೆ ಆಗುತ್ತವೆ. ಅದೇ ಆಮ್ಲಗಳು ನೀರಿನಲ್ಲಿ ಕರಗಿದಾಗ H+ ಅಥವಾ ಏನದ ಅಂತ H3O+ ಅಯನಗಳು ಏನದ ಅಂತಾರ ಬಿಡುಗಡೆ ಆಗುತ್ತವೆ.
ಆದ್ದರಿಂದ ನೀರಿನಲ್ಲಿ ವಿಲೀನವಾಗುವ ಪ್ರತ್ಯಾಮ್ಲಗಳನ್ನು ಕ್ಷಾರಗಳು ಎನ್ನುವರು. ಕ್ಷಾರಗಳು ಎಂದರೇನು ಅಂತ ಹೇಳಿ ಏನದಂತ ಒಂದ್ ಮಾರ್ಕ್ಸ್ ಕೇಳ್ಬೋದು. ಕ್ಷಾರಗಳು ಅಂತಾರ ನೀರಿನಲ್ಲಿ ವಿಲೀನವಾಗುವ ಪ್ರತ್ಯಾಮ್ಲಗಳನ್ನು, ಅದಕ್ಕೆ ನಾವೇನ್ ಕರಿತೀವಿ ಅಂತಾರ ಕ್ಷಾರಗಳು ಅಂತ ಹೇಳಿ ಏನದ ಅಂತಾರ ಕರಿತೀವಿ. ಇಲ್ಲಿವರೆಗೆ ಈ ಒಂದು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.